ಹಾಯ್ ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಇವತ್ತು ರುಚಿಯಾಗಿರುವಂತಹ ಚಿಕನ್ biriyani, ಹಾಗೆ ಎಲ್ರಿಗೂ ತುಂಬ ಇಷ್ಟ ಚಿಕನ್ biriyani ಅಂದರೆ, ಹಾಗೆ ಇದನ್ನು ರುಚಿಯಾಗಿ ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ರುಚಿ ಅಂತೂ ತುಂಬ ಇಷ್ಟ ಆಗುತ್ತೆ ನಿಮಗೆ. ಮಕ್ಕಳು ಸಮೇತ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇದನ್ನು ಹೇಗೆ ಮಾಡ್ಕೊಳ್ಳೋದು, ಹಾಗೆ ಮಸಾಲೆನೂ ಸಮೇತ ಕಡಿಮೆಯಾಗಿ ಯೂಸ್ ಮಾಡ್ಕೊಂಡು ಹೇಗೆ ರುಚಿಯಾಗಿ ನಮ್ಮ ಅಡುಗೆ ಮಾಡ್ಕೋಬೋದು, ಹಾಗೆ ಈ ಚಿಕನ್ biriyani ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಈಸಿ, ಹಾಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರುಚಿ ಸಿಗುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ, ಹಾಗೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದಾರೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕು, ಹಾಗೆ ಶೇರ್ ಮಾಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನ್ ವೆಜ್ ಪ್ರಿಯರಿಗಂತೂ ಈ biriyani ತುಂಬ ಇಷ್ಟ ಆಗುತ್ತೆ. ಸೊ ಈ ರೆಸಿಪಿನ ಟ್ರೈ ಮಾಡಿ. ಹಾಗೆ ಬನ್ನಿ ಸ್ಟಾರ್ಟ್ ಮಾಡೋಣ ಹೇಗೆ ಮಾಡೋದು ಅಂತ. ನಾನಿವತ್ತು ಮುಕ್ಕಾಲು ಕೆ ಜಿಯಷ್ಟು, ಇಲ್ಲ ನೀವು ಒಂದು ಕೆ ಜಿಯಷ್ಟಾದ್ರು ತೊಗೋಬೋದು, ನಾನು ಚಿಕನ್ನ ತೊಗೊಂಡಿದ್ದೀನಿ. ಸೊ ಈಗ ಅದಕ್ಕೆ ಒಂದು ಸ್ಪೂನಷ್ಟು ನಾನು ಮೊಸರು ತೊಗೊಂಡಿದ್ದೀನಿ. ಹಾಗೆ ಇದು ಎರಡು ಸ್ಪೂನಷ್ಟು ನಾನು ಹಸಿಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು ಹಾಗೆ ಪುದೀನನ ಪೇಸ್ಟ್ ಮಾಡ್ಕೊಂಡು ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ಅದನ್ನು ಪೇಸ್ಟ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಲೇಬೇಕು, ಅದನ್ನು ನೆನೆಬೇಕು ನೀಟಾಗಿ. ಹಾಗೆ ಇವಾಗ ಮಿಕ್ಸಿ ಜಾರಿಗೆ ನಾನು ಒಂದು ನಾಲ್ಕೈದಷ್ಟು ಪೀಸಷ್ಟು ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಎರಡು ಇಕ್ಳಷ್ಟು ಅಂಥದ್ದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಐದಾರು ಹಸಿಮೆಣಸಿನ್ಕಾಯಿ, ಅರ್ಧದಷ್ಟು ಈರುಳ್ಳಿ, ಹಾಗೆ ಒಂದಿಡಿ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದಿಡಿ ಪುದೀನ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಮೆಣಸು, ಹಾಗೆ ಒಂದು ನಾಲ್ಕೈದು ಲವಂಗ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಹಾಫ್ ಸ್ಪೂನಷ್ಟು ನಾನು ಚಕ್ಕೆ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅಷ್ಟು ಕೊಬ್ಬರಿನ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಕಾಯಿ ತುರಿನ ಹಾಕೋಬೋದು. ಹಾಗೆ ಸ್ವಲ್ಪ ನೀರನ್ನ ಹಾಕಿ ನಾನು ಪೇಸ್ಟ್ ಮಾಡ್ಕೋತಿದ್ದೀನಿ. ಅದು ನುಣ್ಣವಾಗಿ ನುಣ್ಣವಾಗಿ ರುಬ್ಬಿರಬೇಕು, ಆ ಥರ ನೈಸ್ ಪೇಸ್ಟ್ ಮಾಡ್ಕೊಳ್ಳಿ. ಮೊದಲಿಗೆ ಕುಕ್ಕರ್ ತೊಗೊಳ್ಳಿ. ಕುಕ್ಕರಿಗೆ ಆಯಿಲ್ ನಾನು ನೂರು ಗ್ರಾಮಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಆಯಿಲ್ ಅಷ್ಟು ನೀವು ಯೂಸ್ ಹಾಕೋಬೋದು. ಹಾಗೆ ನಾನಿಲ್ಲಿ ಎರಡು ಬೇ ಲೀಫು, ಹಾಗೆ ಹಸಿಮೆಣಸಿನ್ಕಾಯಿ, ಅನಾನಸ್ ಹೂವು ಒಂದು ತೊಗೊಂಡಿದ್ದೀನಿ, ಹಾಗೆ ಏಲಕ್ಕಿ ಎಷ್ಟು ತೊಗೊಂಡು ನಾನು ಪಲಾವ್ ಎಲ್ಲನೂ ತೊಗೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ನೀವು ಯಾವುದು ಇವಾಗ ಸಿಗುತ್ತೆ ಪಲಾವ್ ಮಸಾಲ ಅಂತಲೇ ಕೇಳಿದರೆ ಕೊಡ್ತಾರೆ, biriyani ಮಸಾಲ ಅಂತ ಕೇಳಿದ್ರೆ ಕೊಡ್ತಾರೆ, ಎಲ್ಲ ಮಿಕ್ಸೆಡ್ ಇರುತ್ತೆ. ಸೊ ನೀವು ಅದನ್ನು ಆ್ಯಡ್ ಮಾಡ್ಕೋಬೋದು. ಹಾಗೆ ನಾನಿಲ್ಲಿ ದಪ್ಪದ ಹೆಚ್ಚಿಟ್ಕೊಂಡಿರೋಂಥ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಕಟ್ ಮಾಡ್ಕೊಂಡು ಸ್ಲೈಸ್ ಮಾಡಿರೋದು. ಸೊ ಉದ್ದುದ್ದವಾಗಿ ಸ್ಲೈಸ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾವು ನೀಟಾಗಿ ಫ್ರೈ ಮಾಡಿದ್ರೆ ಇದು ಗೋಲ್ಡನ್ ಬ್ರೌನಲ್ಲಿ ಬರಬೇಕು, ಅದು ತುಂಬ ಅಷ್ಟು ಫ್ರೈ ಮಾಡ್ಕೋಬೇಕು. ಹಾಗೆ ನೆಕ್ಸ್ಟ್ ಇದಕ್ಕೆ ನಾನು ಎರಡಷ್ಟು ಟೊಮೆಟೊ ತೊಗೊಂಡಿದ್ದೀನಿ. ಎರಡನ್ನ ನೀಟಾಗಿ ಸಣ್ಣಗೆ ಹೆಚ್ಕೊಂಡು ನಾನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಸೊ ಇದು ನೀಟಾಗಿ ಒಗ್ಗರಣೆ ಆಗಬೇಕು. ಸ್ವಲ್ಪ ನೀವು ಹಣ್ಣಾಗಿರೋದ್ರಿಂದ ತಗೊಳ್ಳಿ, ನಾನು ಸ್ವಲ್ಪ ಇಲ್ಲಿ ಸ್ವಲ್ಪ ಕಾಯಿ ಕಾಯಿ ಅಂತದ್ದೇ ಇದೆ, ಸೊ ತೊಗೊಂಡಿದ್ದೀನಿ. ನೀಟಾಗಿ ಅದು ಫ್ರೈ ಆಗಬೇಕು ಅಂದರೆ ಈಗ ಸ್ವಲ್ಪ ಅರಿಶಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ.
ನಾವು ಯಾವಾಗಲೂ ಅಷ್ಟೇ ಟೊಮೆಟೊ ಸ್ಮೂತ್ ಆಗಬೇಕು ಅಂದರೆ ನಾವು ಸಾಲ್ಟನ್ನ ಆ್ಯಡ್ ಮಾಡಲೇಬೇಕು. ಉಪ್ಪು ಹಾಕಿ ಆ್ಯಡ್ ಮಾಡಿ ನೀವು ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಮ್ಯಾರಿನೇಟ್ ಮಾಡಿರೋಂತಹ ಚಿಕನ್ನ ಆ್ಯಡ್ ಮಾಡ್ಕೋಬೇಕು. ಚಿಕನು ಅಷ್ಟೇ ಮ್ಯಾರಿನೇಟ್ ನಾನು ಅರ್ಧ ಗಂಟೆ ಮುಂಚೆನೇ ಮಾಡ್ಕೊಂಡಿದ್ದೆ. ಸೊ ನಾನಿವಾಗ ಇದು ಒಗ್ಗರಣೆಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚಿಕನ್ ಯಾವಾಗ್ಲೂ ಅದು ಮಸಾಲೆ ಕೂಡಿ ನೀಟಾಗಿ ಅದು ಫ್ರೈ ಆದರೆ ಮಾತ್ರ ಟೇಸ್ಟ್ ಬರೋದು. ಸೊ ನೋಡಿ, ಇಷ್ಟು ಮಸಾಲೆ ನೀಟಾಗಿ ಫ್ರೈ ಆಗಿ ನಮಗೆ ಕೆಳಗಡೆ ಎಣ್ಣೆ ಕಾಣಿಸ್ತಾ ಇರಬೇಕು. ಎಣ್ಣೆ ಬಿಟ್ಕೊಂಡಿದ್ರೆ ಮಾತ್ರ ಅದು ಟೇಸ್ಟ್ ಎಲ್ಲ ಒದಕ್ಕೊಂಡಿದೆ ಅಂತ ಅರ್ಥ. ಸೊ ಹಾಗೆ ನೆಕ್ಸ್ಟಿಗೆ ನಾನೀಗ ರುಬ್ಕೊಂಡಿರೋಂತಹ ಮಸಾಲೆ ಈಗ ಇದು ನೀಟಾಗಿ ಫ್ರೈ ಆದಮೇಲೆ ನಾನು ರುಬ್ಕೊಂಡಿರೋಂಥ ಮಸಾಲೆನ ಹಾಕಿ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋತೀನಿ. ಯಾವಾಗಲೂ ಅಷ್ಟೇ ಹಸಿ ವಾಸನೆ ತುಂಬ ಇರುತ್ತೆ ನಾವು ರುಬ್ಕೊಂಡಿರೋ ಮಸಾಲೆಯಲ್ಲಿ. ಸೊ ಅದು ಹಸಿ ವಾಸನೆ ಹೋಗೋ ತನಕ ನೀವು ನೀಟಾಗಿ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕು. ಯಾ ಯಾವಾಗಲೂ ಅಷ್ಟೇ ನಾವು ಮಸಾಲೆ ಐಟಮ್ಸ್ಗಳನ್ನ ಜಾಸ್ತಿ ಹಾಕೋತೀವಿ ಅಂದರೆ ಅದಕ್ಕೆ ಸ್ವಲ್ಪ ಒಗ್ಗರಣೆಗೆ ಮೊದಲೇ ಸ್ವಲ್ಪ ಸೋಂಪನ್ನ ಯೂಸ್ ಮಾಡಲೇಬೇಕು. ಯಾಕಂದರೆ ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾವು ಪಲಾವ್ ಮಾಡಬೇಕಾದ್ರೂ ಅಷ್ಟೇ, biriyani ಮಾಡಬೇಕಾದ್ರೂ ಅಷ್ಟೇ ಸೋಂಪನ್ನ ಹಾಕಲೇಬೇಕು. ಹಾಗೆ ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ನಾನು ಸಾಂಬಾರು ಪುಡಿನ ತೊಗೊಂಡಿದ್ದೀನಿ. ಯಾಕಂದರೆ ನಾನು ಸಾಂಬಾರು ಪುಡಿಲಿ ಯಾವಾಗಲೂ ಚಕ್ಕೆ, ಲವಂಗ, ಮೆಣಸು ಅದೆಲ್ಲ ಪೇಸ್ಟ್ ರುಬ್ಬಿರ್ತ ರುಬ್ಬಿರೋದ್ರಿಂದ ನನಗದ್ರ ಪೌಡ್ರನ್ನ ಯೂಸ್ ಮಾಡಿಕೊಂಡು ನನಗೆ ಯಾವುದೇ ಎಕ್ಸ್ಟ್ರಾ ಮಸಾಲೆಗಳು ಆ್ಯಡ್ ಮಾಡ್ಕೋವಂಥ ಅವಶ್ಯಕತೆ ಇರಲ್ಲ. ಹಾಗಾಗಿ ಎರಡು ಗ್ಲಾಸಷ್ಟು ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಮಗೆ ಅಕ್ಕಿ ಒಂದು ಲೋಟಕ್ಕೆ ಅಕ್ಕಿಗೆ ನಾವು ಎರಡು ಲೋಟ ಗ್ಲಾಸಷ್ಟು ನೀರು ಹಾಕಬೇಕಾಗುತ್ತೆ. ನೀವು ಅದೇ ಥರ ನೋಡ್ಕೊಂಡು ಹಾಕ್ಕೊಂಡು ನೀರನ್ನ ನೀವು ಮಸಾಲೆಗೆ ಹಾಕೋಬೇಕು. ಈ ಥರ ಕುದಿ ಬರೋ ತನಕ ನೀಟಾಗಿ ಕುದಿಸಿ ನಂತರ ನಾವು ಇದಕ್ಕೆ ತೊಳೆದಿಟ್ಕೊಂಡಿರೋಂತಹ ಅಕ್ಕಿನ ಹಾಕೋಬೇಕು. ಯಾವಾಗಲೂ ಅಷ್ಟೇ ನೀರು ಕುದಿ ಬಂದಮೇಲೆ ಅಕ್ಕಿ ಹಾಕೋದ್ರಿಂದ ಅದು ಮೆತ್ತಗೆ ಅನ್ಸಲ್ಲ. ಉಡಿ ಉಡಿ ಬರಬೇಕು ಅಂದರೆ ನೀವು ಚೆನ್ನಾಗಿ ಕುದ್ ಮಸಾಲೆ ಕುದ್ಮೇಲೆ ನೀವು ಅಕ್ಕಿನ ಹಾಕ್ಬೇಕಾಗುತ್ತೆ. ಸೊ ನೋಡಿ, ಇವಾಗ ಈ ಥರ ಮಿಶ್ರಣ ಬಂತು. ನೀಟಾಗಿ ಅದು ಮಿಕ್ಸ್ ಮಾಡ್ಕೊಂಡು ಅದು ಚೆನ್ನಾಗಿ ಕುದಿ ಬರಬೇಕು. ನೀವು ಮೊದಲೇ ಲಿಡ್ನ ಕ್ಲೋಸ್ ಮಾಡೋಕೆ ಹೋಗಬೇಡಿ. ಕುಕ್ಕರಲ್ಲಿ ಮಾಡೋರು ಹೇಳ್ತಾ ಇರೋದು, ಪಾತ್ರೆಲಿ ಮಾಡೋದು ಬೇರೆ ಥರ ಇರುತ್ತೆ, ಕುಕ್ಕರ್ದು ಬೇರೆ ಇರುತ್ತೆ. ಹೀಗೆ ಇದು ಕುದಿ ಬಂದ ನಂತರ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ತುಪ್ಪದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಬಿರಿಯಾನಿಗಂತೂ ತುಪ್ಪ ಹಾಕೋದ್ರಂತೂ ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಹೊರಗಡೆ ತರುವಂತಹ ಬೇರೆ ಮೆಸ್ ಮಸಾಲೆಗಳು ಯಾವುದೂ ಅವಶ್ಯಕತೆ ಇರಲ್ಲ. ಇಷ್ಟು ಮಸಾಲೆ ಹಾಕೊಂಡ್ರೆ ಸಾಕು. ಹಾಗೆ ಇದಕ್ಕೆ ನಾನು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ನಿಂಬೆ ರಸನ ಆ್ಯಡ್ ಮಾಡಿದ್ದೀನಿ. ನಿಂಬೆ ರಸ ಯಾಕಂದರೆ ತುಂಬ ಉಡಿ ಉಡಿಯಾಗಿ biriyani ಬರಬೇಕು ಅಂದರೆ ನಾವು ನಿಂಬೆ ರಸ ಆ್ಯಡ್ ಮಾಡಲೇಬೇಕು. ಹಾಗೆ ಹೆಚ್ಚಿರುವಂತಹ ಕೊತ್ತಂಬರಿ ಹಾಗೆ ಹೆಚ್ಚಿರುವಂತಹ ಪುದೀನನ ಮೇಲೆ ಸ್ವಲ್ಪ ನಾನು ಗಾರ್ನಿಷಿಗೆ ಅಂತ ಮೇಲೆ ಹಾಕಿದ್ದೀನಿ. ಈಗ ಇಷ್ಟು ಕುದಿ ಬಂದಮೇಲೆ ನಾವು ಲಿಡ್ನ ಕ್ಲೋಸ್ ಮಾಡ್ಕೊಂಡು ನೋಡಿ, ಇಷ್ಟು ಕುದಿ ಬರಬೇಕು. ಈಗ ಲಿಡ್ನ ಕ್ಲೋಸ್ ಮಾಡ್ಕೊಂಡು ಇದನ್ನು ನಾವು ಮೂರು ವಿಷಲ್ಲು ಇಲ್ಲ ಎರಡು ವಿಷಲ್ಲು, ನೀಟಾಗಿ ನೆಂದಿದ್ರೆ ನಮಗೆ ಎರಡು ವಿಷಲ್ ಸಾಕು, ನೆಂದಿಲ್ಲ ಅಂದರೆ ಮೂರು ವಿಷಲ್. ಹುಡಿಗೆ ನಮಗೆ ಎಷ್ಟು ಹುಡಿ ಬೇಕೋ ಆ ಥರ ಅಂದ್ಕೊಳ್ಳೋರು, ಮೆತ್ತಗಿರಬೇಕು ಅಂದವರು ಮೂರು ವಿಷಲ್ ಹಾಕ್ಸ್ಕೊಳ್ಳಿ. ನಮಗಿಲ್ಲ ಬೇಡ ಮೆತ್ತಗಿರಬಾರ್ದು, ಹುಡಿ ಹುಡಿಯಾಗಿದ್ರೆ ಬೇಕು ಅನ್ನೋರು ಎರಡು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು. ಹಾಗೆ ಅದು ವಿಷಲ್ ಆಗೋಷ್ಟಿಗೆ ನಾವಿಲ್ಲಿ ಬಿರಿಯಾನಿಗೆ ಮೊಸರು ಗೊಜ್ಜು ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲಷ್ಟು ಮೊಸರು ತೊಗೊಂಡಿದ್ದೀನಿ. ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಸಣ್ಣಗೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕಿ, ಹಾಗೆ ಹೆಚ್ಚಿಟ್ಕೊಂಡಿರುವಂಥ ಸ್ವಲ್ಪ ಕೊತ್ತಂಬರಿ, ಹಾಗೆ ಹಾಗೆ ಒಂದು ಹೆಚ್ಚಿಟ್ಕೊಂಡಿರುವಂತಹ ಟೊಮೆಟೊನ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನೀವು ಉಪ್ಪನ್ನ ಆ್ಯಡ್ ಮಾಡಬೇಡಿ ಇವಾಗಲೇ, ಯಾಕಂದರೆ ತುಂಬ ನೀರು ಬಿಟ್ಕೊಳ್ಳುತ್ತೆ ಮತ್ತು ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ. ನೀವು ಯಾವಾಗ ಊಟಕ್ಕೆ ಕೂತ್ಕೋತಿರೋ ಆವಾಗ ನೀವು ಬೇಕಾದ್ರೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೋಬೋದು. ಉಪ್ಪು ಆ್ಯಡ್ ಮಾಡ್ಕೊಂಡಿಲ್ಲ ಅಂದರೂ ತುಂಬ ಚೆನ್ನಾಗಿರುತ್ತೆ, ಹಾಗೇನೂ ತಿನ್ಬೋದು. ಮೊಸ್ ಯಾವುದು ಅಷ್ಟೇ ಬಿರಿಯಾನಿಗೆ ಹಾಗೆ ಪಲಾವ್ಗೆ ಮೊಸರು ಗೊಜ್ಜಿಲ್ಲ ಅಂದ್ರೆ ಅಲ್ವಾ ಏನು ಟೇಸ್ಟ್ ಇರುತ್ತೆ, ಸಿಗಲ್ಲ. ನೋಡಿ ಇವಾಗ biriyani ರೆಡಿಯಾಗಿದೆ. ಎಷ್ಟು ನೀಟಾಗಿ ಬಂದಿದೆ ಅಂದರೆ ತುಂಬ ನೀಟಾಗಿ ಬಂದಿದೆ. ನೀವು ನೋಡ್ಬೋದು ಎಷ್ಟು ರುಚಿಯಾಗಿ ಕಾಣಿಸ್ತಾ ಇದೆ. ಹಾಗೆ ನಮಗೆ ಕಲರ್ ಅದು ಅಷ್ಟೇ, ಕಲರು ಹಾಗೆ ಕಣ್ಣಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಚೆನ್ನಾಗಿರೋದು ನೋಡಿದ್ರೆ ಥರ ನಮಗೆ ತಿನ್ನೋಕೆ ಮನಸ್ಸು ಬರೋದು. ಸೊ ಹಾಗೆ ನೋಡಿ ಎಷ್ಟು ಹುಡಿಯಾಗಿ ಬಂದಿದೆ. ನಾನು ಎರಡು ವಿಷಲ್ನ ಹಾಕ್ಸ್ಕೊಂಡಿದ್ದೀನಿ, ತುಂಬ ಹುಡಿಯಾಗಿ ಬಂದಿದೆ. ನೀಟಾಗಿ ಅದು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ, ಒಂದೊಂದು ಸೈಡಿಂದ ನೀವು ತೊಗೊಂಡ್ರು ಅಷ್ಟು ಟೇಸ್ಟಾಗಿರುತ್ತೆ. ಇಷ್ಟು ಉದುರು ಉದುರಾಗಿ ಬಂದು ನಿಮಗೆ biriyani ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹೋಟೆಲ್ನಲ್ಲಿ ಹೇಗೆ ನಾವು ಕೇಳಿಸ್ಕೊಂಡು ತಿಂತೀವಿ ಹೋಟೆಲ್ ರುಚಿ, ಸೇಮ್ ಅದೇ ರುಚಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು dumbiriyani ಅಂತ ಹೇಳ್ತಾರಲ್ವ, ಸೊ ಆ ಟೇಸ್ಟ್ ಬಂದೇ ಬರುತ್ತೆ. ಸೊ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ, ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ನನ್ನ ಜ್ಯೋತಿ ವ್ಲಾಗ್ಸ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡ್ತಾಯಿರಿ. Thank for the watching.